ದಲಿತ ಸಾಹಿತ್ಯದ ಒಂದು ಆಕೃತಿಯನ್ನ ಒಂದು ಬೇರೆ ಥರದಲ್ಲಿ ಕಟ್ಟಬಹುದು ಅನ್ನುವಂಥ ಒಂದು ದೊಡ್ಡ ನಂಬಿಕೆಯನ್ನ, ಆ ಸೃಜನಶೀಲತೆಯ ಸಾಧ್ಯತೆಯನ್ನ ವಿಸ್ತರಿಸಿದಂಥವರು ನಮ್ಮ ತುಂಬಾಡಿ ರಾಮಯ್ಯ ಅವರು. ಗುರು ಸರ್ ಮಣಿಗಾರರ ಬಗ್ಗೆ ಅವ್ರ ಜೊತೆ, ಲೇಖಕರ ಜೊತೆ ಒಂದು ಸಂವಾದ ಮಾಡಬೇಕು, ಸಂವಾದ ಚಾಲನೆ ಮಾಡಿ ಅಂತ ಹೇಳಿದರು. ಖುಷಿಯಾಯಿತು. ಅದೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಹಿರಿಯರು ತುಂಬಾಡಿ ರಾಮಯ್ಯ ಸರ್ ಅವರು ನಮಗೆ ನಮ್ಮದೇ ಆದಂಥ ಒಂದು ಸಾಹಿತ್ಯ ಪರಂಪರೆ, ಹೋರಾಟದ ಭಾಷೆ ಮತ್ತು ಅದೆಲ್ಲವನ್ನು ಮೀರಿದ ಒಂದು ಬಹುತ್ವದ ಸಂವೇದನೆಯನ್ನು ನಾವು ಇಟ್ಕೊಂಡು ಬದುಕಿನಲ್ಲಿ ಹೇಗೆ ಹೋಗಬೇಕು ಅನ್ನುವಂಥ ವಿವೇಕದ ಪರಂಪರೆ ನಮ್ಗೆ ಇಟ್ಟಿದ್ದಾರೆ. ಅವ್ರ ಜೊತೆ ಕೂತಿರೋದು ನನಗೆ ಬಹಳ ಖುಷಿ ಆಗ್ತಿದೆ. ಈ ಅವಕಾಶ ಮಾಡಿಕೊಟ್ಟಂಥ ಗುರು ಸರ್ಗೆ ಮತ್ತು ಎಲ್ರಿಗೂ ಧನ್ಯವಾದಗಳು. ನನಗೆ ಇದನ್ನು ಓದ್ತಾ ಇದರಲ್ಲಿ ನಾನು ಯಾವುದೋ ಅವರ ಅಮ್ಮ ಮಗ ತೀರೋದಾಗ ನಾನು ಕಾಡಿ ಹೆಣ ಆಗ್ಬಿಟ್ಟಾಗ ನನ್ನ ಮಗ ಸತ್ತಿಲ್ಲ ಅಂದ್ಬಿಟ್ಟು ಅರ್ಜುನ್ ಜೋಗಿ ಪದ ಹಾಡ್ಕೊಂಡು ವೇಷದಲ್ಲಿ ಬರೋರ್ನೆಲ್ಲ ಅವನು ಅರ್ಜುನ ಜೋಗಿಯ ವೇಷ ಹಾಕೊಂಡು ಅವನು ಕುಂತಿಯ ತನ್ನ ತಾಯಿ ಬಳಿಗೆ ಹೋಗುವ ಹಾಗೆ ನನ್ನ ಮಗನು ಬರ್ತಾನೆ ಅನ್ನುವಂಥ ಆ ನಂಬಿಕೆಯಲ್ಲಿ ಆ ತಾಯಿ ಕಾಯೋದಿದೆಯಲ್ಲ, ಅದು ನನಗೆ ಬಹಳ ದೊಡ್ಡದಾಗಿ ಕಾಡ್ತಾ ಈ ಮಣೆಗಾರ ಅಂತಕ್ಕಂಥದ್ದು ಒಂದು ಲೋಕವೇ ಈ ಥರದ ಒಂದು ದೊಡ್ಡ ನಂಬಿಕೆಯನ್ನು ಜಾಗೃತಗೊಳಿಸುವ ಹಾಗೆ ನಮ್ಮೆಲ್ಲ ಸಾಮಾಜಿಕ ವೈಷಮ್ಯಗಳು ಏನಿವೆ ಅಥವಾ ಜಾತಿಯ ವಿಕಾರಗಳೇನಿದೆ ಅದರಾಚೆಗೂ ಕೂಡ, ಏಕೆಂದರೆ Dalitha Sahithya ಮತ್ತು ಹೋರಾಟ 70ರ ದಶಕದ ಆ ಒಂದು ಆಕೃತಿ ಏನಿದೆ ಅದನ್ನು ಒಂದು ಮೋನೋಲಾಜಿಕ್ ಆಗಿ ನೋಡ್ಕೊಂಡು ಬಂದ್ಬಿಟ್ಟಿದ್ವಿ ನಾವು. ಅದು ನಮಗೆ ಹಳ್ಳಿಗಳಲ್ಲಿ ಈ ಅವಮಾನದ ಆಚೆಗೆ ನಮಗೆ ಬೇರೆ ಥರದ ನಂಬಿಕೆ ಇಲ್ಲ, ಮತ್ತು ನಮಗೆ ಬೇರೆ ಥರದ ನೆನಪುಗಳಿಲ್ಲ ಅಂದ್ಕೊಂಡು ನಾವು ಅಂದ್ಕೊಂಡು ಬಂದ್ಬಿಟ್ಟಿದ್ವಿ, ಎಲ್ಲವನ್ನು ನಿರಾಕರಣೆ ಅಂತ. ಬಾಬಾ ಸಾಹೇಬ್ರು ಹೇಳಿದಂಥ ಹಳ್ಳಿಗಳು ಜಾತಿಯ ಇವತ್ತಿಗೂ ಬಿಲ್ಲುಗಳೇ, ಆದರೆ ಇದರಾಚೆಗೆ ಒಂದು ದೊಡ್ಡ ನಂಬಿಕೆಯ ಜಗತ್ತನ್ನು ಸೃಷ್ಟಿ ಮಾಡ್ಕೊಳ್ಬೇಕಾದ್ದು ಕೂಡ ನಮ್ಮ ಸಾಹಿತ್ಯ ಮತ್ತು ಹೋರಾಟದ ಅನಿವಾರ್ಯತೆ. ಸೊ ಅಂತಹ ಸಾಧ್ಯತೆಯನ್ನು ಮಣಿಗಾರ ಅಂತಕ್ಕಂಥ ಒಂದು ಆತ್ಮಕತೆ ಸಾಧ್ಯ ಮಾಡಿದ. ಅದು ನನಗೆ ಖಚಿತವಾಗಿ ನಾನು ಓದುಗನಾಗಿ ಅದನ್ನು ನಾನು ಅನುಭವಿಸಿದ್ದೀನಿ ಮತ್ತು ಆ ವಿಚಾರದ ನನಗೆ ಬೇರೆ ಒಳಗಳನ್ನು ಕೊಟ್ಟಿದೆ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಎದುರುಗಡೆ ಬಹಳ ಗರ್ವದಿಂದ ಹೇಳ್ಕೊಳ್ಳೋದಕ್ಕೆ ಖುಷಿಯಾಗುತ್ತೆ. ನಾನು ಇದು ಊರುಕೇರಿಯನ್ನು ಓದುವ ಸಂದರ್ಭದಲ್ಲಿ ನನಗೆ ನೆನಪಿಲ್ಲ ಅದನ್ನು. ಅದನ್ನು ಇಟ್ಕೊಂಡು ನಾನು ಈ ಕಾದಂಬರಿಯನ್ನು ನೋಡಬೇಕಾದ್ರೆ ಇಲ್ಲಿ ಬಹಳ ಬೇರೆ ಥರದ ಜಿಗಿತಗಳಿವೆ. ಅದು ಸಾರು ಸಂವಾದದಲ್ಲಿ ಅವರು ಅದನ್ನು ವಿವರಿಸಬಹುದು ಅಥವಾ ಹೇಳ್ತಾರೆ. 1909ರಲ್ಲಿ ಇದು ಮೊದಲ ಪ್ರಕಟಣೆ ಇದು. ಅಷ್ಟೊತ್ತಿಗಾಗಲೇ ದಲಿತ ಸಂಘರ್ಷ ಚಳುವಳಿ ಅಥವಾ ಸಾಹಿತ್ಯ ಅಂತಕ್ಕಂಥದ್ದು ಒಂದು ಬೇರೆ ಥರದ ಒಂದು ಇದಕ್ಕೆ ಶಿಫ್ಟ್ ಆಗಿಬಿಟ್ಟಿತ್ತು. ಅದರ ತೀವ್ರತೆ ಇರ್ಬೋದು ಅಥವಾ ಅದರ ನಡೆಯ ಒಂದು ಏನು ಕ್ರಮ ಅವೆಲ್ಲವೂ ಕೂಡ ಒಂದು ಬೇರೆ ಥರದಲ್ಲಿ ಶಿಫ್ಟ್ ಆಗಿಬಿಟ್ಟಿತ್ತು. ಮತ್ತು ಆವತ್ತಿಗೆ ಭಾರತದಾದ್ಯಂತ ಒಂದು ಬೇರೆ ಥರದ ಒಂದು ರಾಜಕೀಯ ಸಾಮಾಜಿಕ ಬೇರೆ ಬೇರೆ ವಿದ್ಯಮಾನಗಳು ಕೂಡ ಏರ್ಪಡ್ತಿರೋ ಸಂದರ್ಭದಲ್ಲಿ ದಲಿತ ಸಾಹಿತ್ಯದ ಒಂದು ಆಕೃತಿಯನ್ನ ಒಂದು ಬೇರೆ ತರದಲ್ಲಿ ಕಟ್ಟಬಹುದು ಅನ್ನುವಂಥ ಒಂದು ದೊಡ್ಡ ನಂಬಿಕೆಯನ್ನ, ಆ ಸೃಜನಶೀಲತೆಯ ಸಾಧ್ಯತೆಯನ್ನ ವಿಸ್ತರಿಸ್ತಂಥವರು ನಮ್ಮ ತುಂಬಾಡಿ ರಾಮಯ್ಯ ಅವರು. ಒಂದು ದಲಿತ ಮಾದರಿ ಅಂತಕ್ಕಂಥದ್ದು, ಆಕ್ರೋಶದ ಮಾದರಿ ಅಂತಕ್ಕಂಥದ್ದು ಒಂದು ಚಾರಿತ್ರಿಕವಾಗಿ ದಲಿತ ಸಾಹಿತ್ಯ ಪಡ್ಕೊಂಡಂತ ಮತ್ತು ದಲಿತ ಪ್ರಜ್ಞೆ ಅಂತಕ್ಕಂಥ ಅದು ಸ್ಫೋಟ ಆದಂಥ ಸಂದರ್ಭಕ್ಕೆ ಸಿದ್ಧಲಿಂಗ ಅವರ ಮಾದರಿ ಅದೊಂದು ಚಾರಿತ್ರಿಕವಾಗಿ ಅಗತ್ಯವಾಗಿ ಇದ್ದಂಥ ಮಾದರಿ. ಆ ನಂತರದಲ್ಲಿ ಅದು ಪಲ್ಲಟಗೊಂಡು ಅದು ಬೇರೆ ಥರದ ಇನ್ನೊಂದು ರೀತಿಯ ಲೋಕವನ್ನು ನೋಡುವ, ಲೋಕದ ಜೊತೆ ಸಂವಾದವನ್ನು ಮಾಡುವ ಆ ಸಾಧ್ಯತೆಯನ್ನು ಕಂಡುಕೊಂಡಂಥದ್ದು ರಾಮಯ್ಯ ಸರ್ ಅವರ ಮತ್ತೊಂದು ರೀತಿಯ ನಮಗೆ ಮಾದರಿಯಾಗಿರುವಂಥ ಸಾಹಿತ್ಯದ ಮಾದರಿ. ಹಾಗಾಗಿ ಈ ಕಾದಂಬರಿ ಒಳಗಡೆ CG Lakshmipathi sir ನನಗೂ ಅದನ್ನು ಹೇಳಿದರು, ಇದೇನು ಇದು ಸ್ವಲ್ಪ ರೊಮ್ಯಾಂಟಿಕ್ ಆದಂಗೆ ಇದೆ, ಮತ್ತು ಒಂದು ರೀತಿ ಹಳ್ಳಿಗಳೆಲ್ಲ ಹಾಗೆ ಒಂದು ರೀತಿ ಸೌಹಾರ್ದತೆ ಇದೆ ಅನ್ನೋ ಥರದಲ್ಲಿ ಇದೆ ಅನ್ನೋ ಥರದ್ದು ಒಂದು ವಿನ್ಯಾಸದ ಮೇಲೆ ಬಂದಿದೆ ಅಂತ ನನ್ನ ಜೊತೆ ಮಾತಾಡುವಾಗ ಹೇಳಿದರು. ನನಗೂ ಹಂಗೆ ಅನ್ನಿಸ್ದಾಗ, ಬಟ್ ಕಾದಂಬರಿ ಓದ್ತಾ ಹೋದಂಗೆಲ್ಲ ನಾ ಈ ಆತ್ಮಕಥೆಯನ್ನು ಓದ್ತಾ ಅನಿಸ್ತು ನನಗೆ, ಇಲ್ಲ ನಾವು ಆ ನೆಲೆಗೆ ಶಿಫ್ಟ್ ಆಗಲೇಬೇಕು. ಯಾಕೆಂದರೆ ನಾವು ಕೆಡವೋದಕ್ಕಿಂತಲೂ ಅದಕ್ಕೆ ವಿರುದ್ಧವಾಗಿ ಕಟ್ಟುವ ಮತ್ತು ನಂಬಿಕೆಯನ್ನು ಮತ್ತು ಸಾಮಾಜಿಕ ಒಂದು ವ್ಯವಸ್ಥೆಯನ್ನು ನಾವು ಕಣ್ಣೆದುರುಗಡೆ ನಿಲ್ಲಿಸ್ಬೇಕಾದ್ರೆ ಈ ಥರದ ನಮ್ಮ ಒಳಗೆ ಒಂದು ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಏನು ಬದುಕಿನ ನೆಲೆಗಟ್ಟುಗಳಿವೆ, ಅವುಗಳ ಜೊತೆಗೆ ನಮ್ಮ ಜೈವಿಕತೆ ಇದೆ ನಮಗೂ. ಈಗ ನಾನು ನಮಗೆ ನಮ್ಮೂರಿನಲ್ಲಿ ಒಕ್ಕಲಿಗರ ಮನೆಗೆ ನಾವು ಅವರು ದಾಸಗಳಾದರೆ ನಾವು ಜೋಗಿಗಳಾಗಿ ನಮ್ಮಪ್ಪ ಅವ್ರ ಮನೆಗೆ ದೇವ್ರನ್ನ ತಗೊಂಡು ಹೋಗ್ತಿದ್ದ, ಅವ್ರು ಬಾವ ಬಾ ಅಂತ ಮಾತಾಡ್ತಿದ್ರು. ಇದು ಒಂದು ರೀತಿ ಸಾಂಸ್ಕೃತಿಕವಾಗಿ ಇರುವಂಥ ಸಂದರ್ಭದಲ್ಲಿ ಇದಕ್ಕೊಂದು ಸಾಮಾಜಿಕ ಆಯಾಮವನ್ನು ಕೂಡ ಕೊಡುವ ಹಾಗೆ ನಾವು ಆ ಸಾಧ್ಯತೆಗಳನ್ನ ಹುಡುಕಬೇಕು ನಮಗೆ. ಏಕೆಂದರೆ ಭಾರತೀಯ ಸಮಾಜವನ್ನು ನೋಡುವ ಕ್ರಮದಲ್ಲಿ ನಾವು ಅನುಸರಿಸಿರ್ತಕ್ಕಂಥ ಸಂಸ್ಕೃತೀಕರಣದ ಗ್ರಹಿಕೆ ಮತ್ತು ಭಾರತೀಯ ಸಮಾಜ ಅಂದಾಗ ಅದನ್ನು ಹಿಂದೂ ಪ್ಯಾಟರ್ನಲ್ಲಿ ನೋಡಿಬಿಟ್ಟು ಅದನ್ನು ಏಕೀಕರಿಸುವಂಥ ಈ ಅಪಾಯಗಳನ್ನ ನಾವು ಎದುರಾಗಬೇಕಾದ್ರೆ ನಾವು ಮರೆಮಾಚಿರ್ತಕ್ಕಂಥ ಒಂದು ಕೂಡು ಸಾಮಾಜಿಕ ವ್ಯವಸ್ಥೆ, ಅಲ್ಲಿ ಜಾತಿಯ ವೈರುಧ್ಯತೆಗಳಿವೆ. ಅದನ್ನು ಜಾತಿ ಅನ್ನೋದು ಬೇರೆ ಬೇರೆ ನೆಲೆ ಇದೆ. ಅದು ವೈದಿಕ ಪ್ಯಾಟರ್ನಲ್ಲಿ ಜಾತಿ ಅಥವಾ ಚತುರ್ವರ್ಣದ ಒಂದು ಸಿಸ್ಟಮ್ನ ಪ್ಯಾಟರ್ನ್ಗಿಂತಲೂ ಅಲ್ಲಿ ಬೇರೆ ಥರದ ಒಂದು ಪ್ಯಾಟರ್ನ್ ಇದೆ. ಆ ಸಾಮಾಜಿಕ ನೆಲೆಗಳನ್ನು, ಆ ಬಂಧುತ್ವದ ನೆಲೆಗಳನ್ನು, ಮತ್ತೆ ಅಲ್ಲಿ ಇದು ಜಾತಿಯ ದೌರ್ಜನ್ಯ, ಅದ್ರ ಜೊತೆಗೇನೆ ಆ ಈ ಆತ್ಮಕಥೆಯ ಆರಂಭದಲ್ಲೇ ಒಬ್ಬ ಕಾಡುಗೊಲ್ಲರ ಸರು ಒಂದು ರೀತಿ ಉದ್ವಿಗ್ನತೆಯಲ್ಲಿ ಇರ್ತಾರೆ. ಅವರು ಹೆಗಲ ಮೇಲೆ ಕೈ ಯಾಕಪ್ಪ ಅಂತೇಳಿ ಎಳ್ನೀರು ಕೊಟ್ಟು ಕುಡಿ, ಅಲ್ಲಿಂದ ಶುರುವಾಗುತ್ತೆ ಆತ್ಮಕಥೆ. ಅಂದರೆ ಸಂವೇದನೆ ಅಂತಕ್ಕಂಥದ್ದನ್ನು ನಾವು ಹೀಗೆ ಒಂದು ಜಾಗೃತಿಗೊಳಿಸ್ಕೊಳ್ತಾ ಹೋಗುವ ಕ್ರಮದಲ್ಲೇ ಕೂಡ ಸೊ ಏನು ವಿಷಕಕ್ಕುವ ಬಾಯಿಗಳಿಗೂ ಕೂಡ ಒಂದು ಜೇನು ಉಣಿಸಬೇಕು ಅನ್ನುವಂಥ ಒಂದು ದಲಿತ ಸಂವೇದನೆಯ ಏನು ಮಗಳಿ ಗಣೇಶ್ ಮಾತಾಡೋದು ಅಥವಾ ದೇವನೂರು ಮಾತಾಡೋದು ಇರ್ಬೋದು, ಈ ಒಂದು ಅಖಂಡವಾದ ಮಾನವ ಪ್ರೀತಿಯ ಸಂವೇದನೆಯನ್ನ ನಾವು ನೆಲೆಗೊಳಿಸ್ಬೇಕಾದ್ದು ಕೂಡ ನಮ್ಮ ಹೊಣೆಗಾರಿಕೆ. ಮತ್ತು ನಾವು ಆ ಥರದ ವಿವೇಕವನ್ನು ಕೂಡ ನಾವು ಒಂದು ರೀತಿ ಸಾಧ್ಯಗೊಳಿಸಬೇಕಾದ್ದು. ಆ ಹಿನ್ನೆಲೆಯಲ್ಲಿ ಈ ಆತ್ಮಕತೆ ಬಹಳಷ್ಟು ಬೇರೆ ಥರದ ಒಂದು ಜಿಗಿತಗಳನ್ನ ತಗೊಂಡಿದೆ. ಹಾಗಾಗಿ ಇದನ್ನು ಓದ್ತಾ ಇದ್ದಂಗೆಲ್ಲ ನಮಗೂ ಕೂಡ ಒಂದು ನಮ್ಮ ಆರ್ಗಾನಿಕ್ ನೆನಪುಗಳು ಕೂಡ ಕಾಡ್ತಾ ಹೋಗ್ತವೆ. ಯಾಕಂದ್ರೆ ನಮ್ಮ ಪೂರ್ವಿಕರು ಕೇವಲ ಹೊಟ್ಟೆ ಬಟ್ಟೆಗಾಗಿ ಬದುಕ್ತವರಲ್ಲ, ಅವರು ಕೂಡ ಒಂದು ಸಾಮಾಜಿಕವಾಗಿ ಈ ಈ ಈ ನೆಲದಲ್ಲಿರ್ತಕ್ಕಂಥ ವೈಷಮ್ಯಗಳ ಆಚೆಗೂ ಕೂಡ ಒಂದು ಒಗ್ಗೂಡುವ ಸಂಘರ್ಷವನ್ನು ಅಥವಾ ಸಮನ್ವಯವನ್ನು ಸಾಧ್ಯಗೊಳಿಸಿದ್ದಾರೆ ಅಂತಕ್ಕಂಥ ಚರಿತ್ರೆಯ ನೆನಪುಗಳನ್ನು ಈ ಆತ್ಮಕತೆ ತುಂಬ ಚೆನ್ನಾಗಿ ಅದು ಆವರಣಗೊಳಿಸುತ್ತೆ. ಹಾಗಾಗಿ ನನಗೆ ಈ ಕಾದಂಬರಿ, ಈ ಆತ್ಮಕತೆ ನಾವೆಲ್ಲರೂ ಮತ್ತೆ ಮತ್ತೆ ಓದ್ತಾ, ಸೊ ಇವತ್ತಿಗೆ ಎಲ್ಲಿ ನಾವು ಸ್ಥಗಿತ ಆಗಿದ್ದೀವಿ, ನಮ್ಮ ವೈಚಾರಿಕ ಕ್ರಮಗಳು ಎಲ್ಲಿ ಸ್ಥಗಿತಗೊಂಡಿದ್ದೇವೆ, ನಮ್ಮ ತಮ್ಮ ಸೃಜನಶೀಲತೆ ಎಲ್ಲಿ ಒಂದು ರೀತಿ ಅದು ನಿಂತ ನೀರಾಗಿದೆ, ಅದರಲ್ಲೂ ವಿಶೇಷವಾಗಿ ಬರೀ ಸಾಮಾಜಿಕ ಭಿತ್ತಿಯ ಆವರಣದೊಳಗಡೆ ಒಂದು ಆಕ್ರೋಶದ ಮಾದರಿಯಲ್ಲಿ ಹೋಗುವ ದಲಿತ ಸಾಹಿತ್ಯಕ್ಕಿಂತಲೂ ತನಗೆ ತಾನೇ ಹೊಡ್ಕೊಳ್ತಾನೆ ಇತರ ಸಾಮಾಜಿಕ ನೆಲೆಗಟ್ಟುಗಳನ್ನು ಕೂಡ ಒಗ್ಗೂಡಿಸ್ಕೊಂಡು ಅಲ್ಲಿರ್ತಕ್ಕಂಥ ಏನು ಮನುಷ್ಯ ಸಂಬಂಧಗಳ ಏನು ಆ ಒಂದು ಸೋಷಿಯಲ್ ಏನು ಟ್ರಾನ್ಸಾಕ್ಷನ್ ಏನಿದೆ ಅದರ ಒಂದು ಚರಿತ್ರೆಯನ್ನು ಈ ಕೃತಿ ಕಟ್ಕೊಡ್ತಿದೆ. ಹಾಗಾಗಿ ಸಿದ್ಧಲಿಂಗಯ್ಯವರ ಆತ್ಮಕಥೆಯ ಮಾದರಿಯ ನಂತರದ ಇನ್ನೊಂದು ಥರದ ಮುಂದುವರೆದ ನಮಗೆ ಒಂದು ಆ ಥರದೊಂದು ಟಿಸಿಲಿನ ಪರಂಪರೆಯನ್ನು ಇದು ಹಾಕೊಡ್ತದೆ. ಹಾಗಾಗಿ ಇಂಥ ಒಂದು ಕೃತಿಯನ್ನು ನಮಗೆ ಕೊಟ್ಟು ನಮ್ಮ ಏನು KB ಅವರು ಏನು ಹೇಳ್ತಾರೆ, ಕಣ್ಣ ಧರಿಸಿ ಕಾಣಿರೋ ಅನ್ನೋಗೆ ಒಂದು ಬೇರೆ ನಮ್ಮ ನಿಂತ ಸ್ಥಗಿತ ನೆಲೆಯನ್ನು ಕೂಡ ನಾವು ಬೇರೆ ಕಣ್ಣನ್ನು ಧರಿಸಬೇಕು ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ಈ ಕೃತಿ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.